ನಮಸ್ಕಾರ. ಚಿತ್ರನಟ ದರ್ಶನ್ ಹೊರಗೆ ಬಂದಾಗಿದೆ. ಆದರೆ ಅವರ ಮೇಲಿನ ಕೊಲೆ ಆರೋಪ ಹಾಗೆ ಇದೆ. ನ್ಯಾಯಾಲಯದಲ್ಲಿ ಇನ್ನು ಮುಂದೆ ವಿಚಾರಣೆ ಶುರುವಾಗಬೇಕು, ಸಾಕ್ಷಿದಾರರ ವಿಚಾರಣೆ ನಡಿಬೇಕು, ಪಾಟಿ ಸವಾಲು ನಡಿಬೇಕು, ಇದೆಲ್ಲ ನಡಿಬೇಕು. ಏನಿವೆ ಒಂದು ದೃಷ್ಟಿಯಿಂದ ದರ್ಶನ್ ಸ್ವಲ್ಪ ಮಟ್ಟಿಗೆ ಈಗ ನಿರಾಳರಾಗಿದ್ದಾರೆ. ಯಾಕೆಂದರೆ ಜೈಲಿನಿಂದ ಈಗ ಹೊರಗೆ ಬಂದು ರೆಗ್ಯುಲರ್ ಬೇಲ್ ಅವರಿಗೆ. ಸೊ ಹೀಗಾಗಿ ಏನಿದ್ರೂ ಕೂಡ ಇನ್ನು ನ್ಯಾಯಾಲಯದಲ್ಲಿ ಹೋರಾಡಬೇಕು. ನಿಮಗೆ ಒಳ್ಳೆಯ ನ್ಯಾಯಾಧೀಶರಿದ್ದರೆ ಒಳ್ಳೆಯ ತೀರ್ಪನ್ನು ಕೊಡಿಸ್ತಾರೆ, ಕೆಟ್ಟ ನ್ಯಾಯಾಧೀಶ ಇದ್ದರೆ ಕೆಟ್ಟ ತೀರ್ಪು ಕೊಡ್ತಾರೆ. ಇದು ಈ ದೇಶದ ಸ್ಥಿತಿ. ಸೊ ಏನೇ ಇರಲಿ, ಈಗ ಇನ್ನೊಂದು ಚರ್ಚೆ ಪ್ರಾರಂಭವಾಗಿದೆ ಮಾಧ್ಯಮದಲ್ಲಿ. ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿದ್ದು ಹೇಗೆ? ನಮ್ಮ ನಿಮ್ಮಂಥ ಸಾಮಾನ್ಯ ಜನ ನಾವು, ಎಸ್, ಅವರಿಗೆ ಜಾಮೀನು ಸಿಕ್ಕಿದ್ದು ಅವರು ಏನು ಅವರ ನ್ಯಾಯಾಧೀಶ ಸಾರಿ ಅವರ ವಕೀಲರು ಏನಿದ್ದಾರೆ ಸಿ ವಿ ನಾಗೇಶ್ ಅವರು, ಅವರು ಅದ್ಭುತವಾಗಿ ವಾದ ಮಾಡಿದ್ರು, ಅವ್ರು ಕೋರ್ಟಿಗೆ ಕನ್ವಿನ್ಸ್ ಮಾಡಿದ್ರು, ಜಾಮೀನು ಕೊಡಬೇಕು ಅಂತ ಕೊಟ್ಟರು, ಹೀಗೆ ಮಾತಾಡ್ತೀವಿ. ಮತ್ತು ಜಾಮೀನು ಅನ್ನುವುದೇನಿದೆ ಅದು ಪ್ರತಿಯೊಬ್ಬ ಆರೋಪಿಯ ರೈಟ್, ಅದು ಜಾಮೀನು ಪಡೆಯೋದು. ಅದನ್ನು ಸುಪ್ರೀಂ ಕೋರ್ಟ್ ಈಗಾಗಲೇ ಸ್ಪಷ್ಟಪಡಿಸಿದೆ. ಅದರಿಂದ ಬಹಳ ಕಾಲ ನೀವು ಯು ಸಿ that ಜಾಮೀನು ಕೊಡದೆ ನಿರಾಕರಿಸೋಕ್ಕಾಗಲ್ಲ ಬಹಳ ಕಾಲ. ಈಗಾಗಲೇ ಆರು ತಿಂಗಳ ಆಗಿ ಹೋಗಿದೆ. ಸೊ ನ್ಯಾಚುರಲಿ ಜಾಮೀನು ಸಿಗುತ್ತೆ. ಆದರೆ ಇವತ್ತು ಬೆಳಿಗ್ಗೆ ನೀವು ಮಾಧ್ಯಮಗಳ ನೋಡಿದರೆ ಅವರು ಬೇರೆ ರೀತಿ ಅದಕ್ಕೆ ಜಾಮೀನಿಗೆ ಕಾರಣಗಳನ್ನು ಹುಡುಕ್ತಾ ಇದ್ದಾರೆ. ಸೊ ಅವರು ದರ್ಶನ್ ಅವರ ಶ್ರೀಮತಿಯವರು ಯಾವ್ಯಾವ ದೇವಸ್ಥಾನಕ್ಕೆ ಹೋದರು, ಎಲ್ಲೆಲ್ಲಿ ಹೋದರು, ಯಾವ ದೇವಸ್ಥಾನದಲ್ಲಿ ಅವ್ರಿಗೆ ಲಿಂಬೆಹಣ್ಣು ಕೊಟ್ಟರು, ಯಾವ ದೇವಸ್ಥಾನದಲ್ಲಿ ಅವ್ರಿಗೆ ಕುಂಕುಮ ಕೊಟ್ಟರು, ಲಿಂಬೆಹಣ್ಣಿನ ಪವಾಡ ಏನಾಯಿತು, ಕುಂಕುಮದ ಪವಾಡ ಏನಾಯಿತು. ಸೊ ಅದಾದ ಮೇಲೆ ಅವರ ಪರವಾಗಿ ನಡೆಸಿದ ಬೇರೆ ಬೇರೆ ಯಜ್ಞ ಯಾಗಾದಿಗಳು, ಈ ಯಜ್ಞ ಯಾಗಾದಿಗಳಿಂದ ಯಾವ್ಯಾವ ರೀತಿ ಪರಿಣಾಮ ಆಯಿತು. ಸೊ ಈ ಯಜ್ಞ ಮಾಡಿರುವುದರಿಂದ ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿರಬಹುದೇ, ಈ ಯಜ್ಞವೇ ಅದರ ಹಿಂದಿರಬಹುದೇ? ಈ ರೀತಿ ಸಂಪೂರ್ಣವಾಗಿ ಮೂಢನಂಬಿಕೆಯನ್ನು ಪ್ರಸಾರ ಮಾಡುವ ಕೆಲಸವನ್ನು ಮಾಧ್ಯಮಗಳು ಬೆಳಗ್ಗೆಯಿಂದ ಪ್ರಾರಂಭಿಸುವು. ಹಾಗೆ ನೋಡಿದ್ರೆ ಹೊಸ್ತಲ್ಲ, ಪ್ರತಿ ಚಾನಲ್ಗಳಲ್ಲಿ ಈ ಬುರುಡೆ ಯಾರು ಜ್ಯೋತಿಷಿಗಳಿದ್ದಾರೆ ಅವ್ರು ಬಂದು ಕೂತ್ಕೋತಾರೆ. ಆ ಗ್ರಹ ಎಲ್ಲಿದೆ, ಈ ಗ್ರಹ ಎಲ್ಲಿದೆ, ಈ ಗ್ರಹ ಆಗಿದೆ, ಅದು ಹಿಂಗೆ ಮೂವ್ ಆಗುತ್ತೆ, ನಿಮಗೆ ಹಿಂಗಾಗುತ್ತೆ ಹಂಗಾಗುತ್ತೆ. ಮೌಢ್ಯ ಸಂಪೂರ್ಣವಾಗಿ ಸಿ ಮಾಧ್ಯಮಗಳನ್ನೇ ಆವರಿಸಿಕೊಂಡಿದೆ. ಬಹುತೇಕ ಮಾಧ್ಯಮಗಳಲ್ಲಿರುವ ಬಹಳಷ್ಟು ಜನ ಈ ಪೂಜಾರಿಗಳೇ, ಜ್ಯೋತಿಷಿಗಳೇ ಇದ್ದಾರೆ ಅಲ್ಲಿ. ಏನು ಅನುಮಾನ, ಬೇರೆ ಬೇರೆ ರೂಪದಲ್ಲಿ ಜ್ಯೋತಿಷ ಕೆಲಸವನ್ನು ಮಾಡ್ತಾರೆ. ಅವರು ರಾಜಕೀಯ ಜ್ಯೋತಿಷ್ಯವನ್ನು ಹೇಳ್ತಾರೆ, ಕುಂಡಲಿಯನ್ನು ನೋಡಿ ಹೇಳ್ತಾರೆ, ಗಿಳಿಶಾಸ್ತ್ರವನ್ನು ನೋಡಿ ಹೇಳ್ತಾರೆ. ಗಿಳಿಶಾಸ್ತ್ರ ಹೇಳುವವರಿಗೆ ಅಂಥವರಿಗೆ ಮಹಾನ್ ಮಾನ್ಯತೆ ಈ ದೇಶದಲ್ಲಿ. ಅವ್ರನ್ನ ಕರ್ಕೊಂಡ್ಬಂದು ಚಾನಲ್ ಕೂತ್ಕೋತಾರೆ, ಕೂಡಿಸ್ಕೋತಾರೆ. ಸೊ ಏನೂ ಇಲ್ಲದ ಜ್ಯೋತಿಷಿ ಕೆಲವೇ ಕಾಲದಲ್ಲಿ ಕೋಟ್ಯಾಧೀಶ ಆಗ್ಬಿಡ್ತಾನೆ. ಸೊ ಒಬ್ಬೊಬ್ಬರು ಜ್ಯೋತಿಷಿಗಳ ಆಸ್ತಿ ನೋಡಿದ್ರೆ ತಲೆ ತಿರುಗುತ್ತೆ ಕಣ್ರಿ. ನಾವೆಲ್ಲ ನ್ಯಾಯವಾಗಿ ಬದುಕ್ಬಿಟ್ಟು ಹಿಂಗಿರ್ಬೇಕಾದ್ರೆ ಜ್ಯೋತಿಷ್ಯ ಹೇಳ್ಕೊಂಡು ಬದುಕ್ಬೋದಾಗಿತ್ತಲ್ಲ, ಬದುಕ್ಬೋದಾಗಿತ್ತಲ್ಲ ಅಂತ. ಆ ರೀತಿ ಜ್ಯೋತಿಷ್ಯ ಎಲ್ಲ ಕಡೆ ಆವರಿಸ್ಕೊಂಡಿದೆ. ಅದರ ಜೊತೆಗೆ ಈ ರೀತಿ ಜ್ಯೋತಿಷ್ಯ ಹೇಳುವ ಮೂಲಕ ಅವರು ನಡೆದಂಥ ಒಂದು ಅಪರಾಧ ಕೃತ್ಯಕ್ಕೆ ಎಕ್ಸ್ಕ್ಯೂಸನ್ನು ಕೊಡಿಸುವಂಥದ್ದು. ಈಗ ನೀವು ಯಾವುದೋ ಮರ್ಡರ್ ಮಾಡಿ ಲಿಂಬೆಹಣ್ಣು ಕುಂಕುಮ ತಗೊಂಡು ಬಂದ ತಕ್ಷಣ ದೇವರು ನಿಮ್ಮ ಸಂರಕ್ಷಣೆ ಮಾಡೋದಿದ್ರೆ ಅದರ ಅರ್ಥ ಏನು? ಅಥವಾ ಯಾವುದೋ ಒಂದು ಯಾಗವನ್ನು ಹೋಮವನ್ನು ಮಾಡುವುದರ ಮೂಲಕ ನಿಮ್ಮ ಅಪರಾಧಕ್ಕೆ ಬಿಸಿ ಶಿಕ್ಷೆ ಇಲ್ಲದೆ ನಿಮಗೆ ಬಿಡುಗಡೆ ಆಗುತ್ತೆ ಅಂತಾದರೆ ಅದರ ಅರ್ಥ ಏನು? ಇವತ್ತು ಜಾಮೀನು ಸಿಗುವಾಗ ಯಾವುದೋ ಒಂದು ಹೋಮ ಕೆಲಸ ಮಾಡಿದರೆ ನಾಳೆ ನಿಮಗೆ ಆರೋಪ ಮುಕ್ತರನ್ನಾಗಿ ಮಾಡುವುದಕ್ಕೂ ಕೂಡ ಇನ್ನೊಂದು ಯಾಗ ಹೆಲ್ಪ್ ಮಾಡುತ್ತೆ ಅನ್ನೋ ಸ್ಥಿತಿ ಬರುತ್ತೆ. ಅದು ಬಂದರೆ ಇದರಿಂದ ಪರಿಣಾಮ ಏನಾಗುತ್ತೆ ಒಂದು ನಿಮಿಷ ಯೋಚನೆ ಮಾಡಿ. ನಾಳೆ ಯಾರ್ಯಾರು ಅಪರಾಧ ಕೃತ್ಯಗಳನ್ನು ಮಾಡ್ತಾರೋ ಅವರು ಮೊದಲೇ ಪ್ಲ್ಯಾನ್ ಮಾಡಿರ್ತಾರೆ. ಒಂದು ಮರ್ಡರ್ ಮಾಡಿದರೆ, ಒಂದು ಅತ್ಯಾಚಾರ ಮಾಡಿದರೆ ಅದಕ್ಕೆ ಪರಿಹಾರ ಏನು? ಸೊ ಜ್ಯೋತಿಷಿಗಳು ಪರಿಹಾರವನ್ನು ಕೊಡ್ತಾರೆ. ಅವ್ರು ಪರಿಹಾರ ಕೊಡೋದಕ್ಕೆ ಇರೋಂಥದ್ದು. ಅವ್ರು ನೋಡಿ ನೀವು ಹೀಗೆ ಮಾಡಿದರೆ ಹೀಗಾಗತ್ತೆ ಅಂತಾರೆ. ಸೊ ನೀವು ಅಪರಾಧ ಕೃತ್ಯವೆಸಗುವುದಕ್ಕಿಂತ ಮೊದಲು ಈ ರೀತಿ ಆಂಟಿಸಿಪೇಟರಿ ಬೇಲ್, ಇದು ಇದು ದೇವರು ಕೊಡುವ ಆಂಟಿಸಿಪೇಟರಿ ಬೇಲ್. ಆ ಆಂಟಿಸಿಪೇಟರಿ ಬೇಲ್ ತಂದ್ಕೊಂಡು ಸಿ ಬಂದ್ಬಿಟ್ಟು ಈ ಕೃತ್ಯವನ್ನು ಎಸಗಿ, ಸೊ ಅದನ್ನು ನಂತರ ದೇವ್ರ ಹತ್ರ ಹೋಗಿ ಅವ್ರಿಗೆ ಹೋಗಿ ಪೂಜೆ ಮಾಡೋದು, ಹಣ್ಕಾಯಿ ಹೊಡೆಯೋದು, ಇನ್ನೊಂದು ಮಾಡೋದು, ಆ ಮೂಲಕ ಪರಿಹಾರವನ್ನು ಅನುಭವಿಸೋದು. ಹಾಗಿದ್ರೆ ಇಂಥ ಸ್ಥಿತಿಯಲ್ಲಿ ನಮಗೆ ನ್ಯಾಯಾಲಯ ಯಾಕೆ ಬೇಕು, ಪೊಲೀಸರು ಯಾಕೆ ಬೇಕು, ಪ್ರಕರಣಗಳ ತನಿಖೆ ಯಾಕೆ ಬೇಕು? ಇಡೀ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ಬೋದಲ್ವ ಇದರಿಂದಾಗಿ. ಈ ಅಪಾಯವನ್ನು ಗಮನಿಸಿ ಮತ್ತು ಈ ಒಂದು ಮಾಧ್ಯಮಗಳು ಬೀರುವ ಈ ರೀತಿಯ ಕಾರ್ಯಕ್ರಮಗಳಿಂದ ಬೀರುವ ಪರಿಣಾಮಗಳ ಬಗ್ಗೆ ಆಲೋಚನೆ ಮಾಡಿ. You think it over. So Darshan ಅವರಿಗೆ ಈ ಹೋಮ ಮಾಡಿ ಅವರಿಗೆ ಜಾಮೀನು ಸಿಕ್ತಂತೆ.
ಸೊ ಆದ್ದರಿಂದ ನಾನು ಈ ಹೋಮವನ್ನು ಮಾಡಿಸ್ಬೇಕು, ಈ ಹೋಮವನ್ನು ಮಾಡಿ ನಾನು ಜಾಮೀನು ಪಡಿಬೇಕು, ಈ ಯಜ್ಞವನ್ನು ಮಾಡಬೇಕು, ಇಂತಹ ಒಂದು ಮನಸ್ಥಿತಿ ರೂಪುಗೊಳ್ಳುತ್ತೆ. ಮತ್ತು ದೇವರು ಆತ ವ್ಯಾಪಾರದ ವಸ್ತುವಲ್ಲ. ಅವನು ದೇವನಾದವನು ಯಾವುದಕ್ಕೆ ಶಿಕ್ಷೆ ನೀಡಬೇಕು, ಯಾವಾಗ ವರ ಕರುಣಿಸಬೇಕು ಅನ್ನೋದು ದೇವರಿಗೆ ಗೊತ್ತಿರಬೇಕು ಅಲ್ವಾ? ನೀವು ಇಂಥ ಹೀನ ಕೃತ್ಯವನ್ನು ಎಸಗಿಸಿ ಬಂದು ಎಸಗಿ ಬಂದುಬಿಟ್ಟು ನಿಮಗೆ ಹಣಕಾಯಿ ಮಾಡಿದರೆ, ಕಾಲಿಗೆ ಬಿದ್ದರೆ ಕ್ಷಮಿಸ್ತಾನೆ ಅಂದರೆ ಅವರು ದೇವರನ್ನಂತ ಹೇಗೆ ಒಪ್ಕೊಳ್ಳೋದು ನಾವು? ಯೋಚನೆ ಮಾಡಿ ಒಂದು ನಿಮಿಷ. ದೇವರಾದವನು ಯಾವುದೋ ಬೇಡಿಕೆಗಳಿಗೆ ಇಸಿ ಮನ್ನಣೆಯ ನೀಡಲಾರ. ಆತ ಅವನು ದೇವರಾಗಿದ್ದರೆ ತಪ್ಪಿತಸ್ಥರಿಗೆ ಆತ ಶಿಕ್ಷೆಯನ್ನು ವಿಧಿಸಬೇಕು. ಅದನ್ನು ನೀವು ಇಸಿ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಆ ಮಾತನ್ನು ಬಹಳಷ್ಟು ಸಂದರ್ಭದಲ್ಲಿ ಜನ ಉದ್ಧರಿಸ್ತಾರೆ. ಕರ್ಮಣ್ಯೇ ವಾಧಿಕಾರಸ್ಥೆ ಮಾಹಫಲೇಶು ಕದಾಚನಃ. ನೀನು ನಿನ್ನ ಕರ್ಮವನ್ನ ಮಾಡು, ಫಲಾಫಲವನ್ನು ನನಗೆ ಬಿಡು. ಓಕೆ, ಹಾಗಿದ್ದರೆ ದರ್ಶನ್ ತನ್ನ ಕರ್ಮವನ್ನು ಮಾಡಿ ದೇವರಿಗೆ ಫಲಾಫಲವನ್ನು ಬಿಟ್ಟರು, ಅಥವಾ ದೇವರ ಹತ್ರ ಯಜ್ಞ ಮಾಡಿ ಹೋಗ್ಬಿಟ್ಟು ಇದೇ ನನಗೆ ಫಲ ಬೇಕು ಅಂತ ಕಸ್ಕೊಳಕ್ ಹೋದ್ನು? ಸೊ ಕರ್ಮ ಸಿದ್ಧಾಂತ ಹೀಗೆ ಹೇಳುವುದಿದ್ರೆ ಮತ್ತೆ ನೀವು ಹೋಗ್ಬಿಟ್ಟು ದೇವರ ಹತ್ರ ಅಪೀಲ್ ಹಾಕೊಳ್ಳೋದೇನಿದೆ? ದೇವರಿಗೆಲ್ಲ ಅವನು ಸರ್ವಾಂತರ್ಯಾಮಿ, ದೇವರಿಗೆ ಎಲ್ಲವೂ ಗೊತ್ತಾಗುತ್ತೆ, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ದೇವರಿಗೆ ಗೊತ್ತಿರುತ್ತೆ ಅಂದ್ಕೊಳ್ಳೋಣ. ಸೊ ಹಾಗಿರುವಾಗ ಸತ್ಯ ಸುಳ್ಳು ಗೊತ್ತಿರುವ ವ್ಯಕ್ತಿ ತೀರ್ಮಾನ ತಗತಾನೆ ಹೊರತು ನಾವು ಹೋಗ್ಬಿಟ್ಟು ಇನ್ಫ್ಲೂಯೆನ್ಸ್ ಮಾಡಿದ್ಮೇಲೆ ಅವನು ತೀರ್ಮಾನವನ್ನು ಬದಲಿಸ್ತಾನೆ ಅಂತಾದರೆ ನಾನು ಅವ್ರನ್ನ ದೇವರು ಅಂತ ಹೆಂಗೆ ಒಪ್ಕೊಳ್ಳಿ? ದರ್ಶನ್ ಮೇಲಿರುವ ಆರೋಪ, ಅವ್ರು ರೇಣುಕಾರಾಧ್ಯನ ಅವ್ರು ಯಾರೋ ಮರ್ಡರ್ ಮಾಡಿದ್ದಾರೆ, ರೇಣುಕಾ ಸ್ವಾಮಿ ಮರ್ಡರ್ ಮಾಡಿದ್ದಾರೆ ಅನ್ನೋ ಆರೋಪ ಅಲ್ವಾ? ಸೊ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷ್ಯಾಧಾರಗಳೇನಿವೆ, ಆ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ನ್ಯಾಯಾಲಯ ವಿಚಾರಣೆ ನಡೆಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು, ಸರಿನಾ ಸರ್? ಹೀಗಿರುವಾಗ ಸೊ ತಪ್ಪಿತಸ್ಥನಾದ ಆರೋಪ ಹೊತ್ತಂತಹ ದರ್ಶನ್ ಹೋಗಿ ದೇವರ ಹತ್ರ ಅಪೀಲ್ ಮಾಡಿದರೆ ಯಜ್ಞ ಯಾಗಾದಿಗಳ ಮೂಲಕ ಅವನು ತನ್ನ ತೀರ್ಪನ್ನು ಬದಲಿಸ್ತಾನಾಗಿದ್ರೆ, ಹಾಗಿರುವಾಗ ದೇವರು ತನ್ನ ದೈವತ್ವದ ಮೂಲಕ ಯು ಸಿ ಸರಿ ತಪ್ಪನ್ನು ನೋಡಿ ತೀರ್ಪು ನೀಡುವ ನ್ಯಾಯದಾನ ಏನಿದೆ, ಆ ದೇವರ ನ್ಯಾಯದಾನಕ್ಕೆ ಅಡ್ಡಿಯಾದಂತೆ ಅಲ್ವಾ? ಆಗ ನಾನು ದೇವರ ನ್ಯಾಯದಾನವನ್ನು ಹೇಗೆ ವಿಶ್ಲೇಷಣೆ ಮಾಡಲಿ? ಅದನ್ನು ಹೇಗೆ ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ?
ಸೊ ಅದರ ಜೊತೆಗೆ ಏನು ಕರ್ಮ ಸಿದ್ಧಾಂತದ ಬಗ್ಗೆ ಏನು ಮಾತನಾಡ್ತೀವಿ, ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅನ್ನುವ ಮಾತಿಗೆ ಏನು ಅರ್ಥ ಬಂತು? ದೇವರು ಎಂದು ಕೂಡ ಕಮಿಷನ್ ಏಜೆಂಟ್ ಅಲ್ವಲ್ಲ ನಮ್ಮ ರಾಜಕಾರಣಿಗಳಾಗೆ ಉಳಿದವರಾಗೆ. ಯೋಚನೆ ಮಾಡಿ. ಆತ ಕಮಿಷನ್ ಏಜೆಂಟ್ ಆದರೆ ನೀನು ನನಗೆ ಕಮಿಷನ್ ಕೊಟ್ಟರೆ ನಾನು ನಿಮ್ಗೆ ಇದು ಮಾಡ್ತೀನಿ ಅಂತ ಅನ್ಬೋದು. ಸೊ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಮಾಧ್ಯಮಗಳು ಸತತವಾಗಿ ಬೆಳಗಿನಿಂದ ಯಾವುದೋ ಬಳ್ಳಾರಿ ದೇವರ ಯಾರೋ ಸ್ತ್ರೀ ದೇವತೆ ಅವ್ರ ಹತ್ರ ಹೋದ್ರಂತೆ, ಅಲ್ಲಿ ಕುಂಕುಮ ಸಿಕ್ತಂತೆ, ಬಂದ ತಕ್ಷಣ ಆ ಕುಂಕುಮದಿಂದ ಜಾಮೀನು ಸಿಕ್ಕಿತೆ. ಕಾಮಾಖ್ಯ ದೇವರ ಆಸಾಮದಲ್ಲಿ ಕಾಮಾಖ್ಯ ದೇವರು ಅಂತಿದೆ, ಕಾಮಾಖ್ಯ ದೇವರ ಹತ್ರ ದರ್ಶನ್ ಹೆಂಡತಿ ಹೋಗ್ಬಂದ್ಲು, ಅದರಿಂದ ಕಾಮಾಖ್ಯ ದೇವರು ಆಕೆ ವರ ಕೊಟ್ಟು ಜಾಮೀನು ಕೊಡಿಸಿದಳೆ. ಇನ್ಯಾವರೋ ದೇವರು ವರ ಕೊಟ್ಟು, ಅವ್ರಿಗೆ ದೇವರಿಗೆ ಏನು ಬೇರೆ ಕೆಲಸ ಇಲ್ವೇನ್ರಿ? ಮರ್ಡರ್ ಮಾಡೋದು ಹೋಗಿ ವರ ಕೇಳೋದು, ಮರ್ಡರ್ ಮಾಡೋದು ವರ ಕೇಳೋದು, ಅವ್ರು ವರ ಕೊಟ್ಟು ಜಾಮೀನು ಕೊಡಿಸೋದಿದ್ರೆ ಮುಚಾಕಿ ನ್ಯಾಯಾಲಯಗಳನ್ನು, ಮುಚಾಕಿ ಪೊಲೀಸ್ ವ್ಯವಸ್ಥೆಯನ್ನು, ದೇವಸ್ಥಾನಕ್ಕೆ ಹೋಗಿ ನ್ಯಾಯದಾನ ಕೇಳ್ತಾ ಕೂತ್ಕೊಳ್ಳಿ, ಇನ್ನೇನು ಬೇಕಾಗಿಲ್ಲ ನಮಗೆ. ಸೊ ಆದ್ದರಿಂದ ಮಾಧ್ಯಮಗಳಿಗೆ ಯುಸಿ ಸ್ವಯಂ ಆದ ನಿಯಂತ್ರಣ ಬೇಕು. ಅವರು ಇಂತಹ ಸುದ್ದಿಗಳನ್ನು ಪ್ರಚಾರ ಮಾಡೋದಕ್ಕೆ ಹೋಗ್ಕೂಡ್ದು. ಇದರಿಂದ ಆಗೋದು ಅಂತಂದರೆ ಆ ದೇವಸ್ಥಾನಗಳಿಗೆ ಹೋಗಿ ಭಕ್ತರ ಸಂಖ್ಯೆ ಜಾಸ್ತಿ ಆಗುತ್ತೆ, ಮರ್ಡರು, ಅತ್ಯಾಚಾರ, ಇನ್ನು ಇದರಾದ ಹೀನಿಯಸ್ ಕ್ರೈಮಸ್ ಅಂತ ನಾವೇನಂತೀವಿ ಅದನ್ನ ಮಾಡಿಬಿಟ್ಟು ನಾವು ದೇವ್ರ ಹತ್ರ ಹೋಗ್ಬಿಟ್ರೆ ದೇವ್ರು ನನಗೆ ಆಶೀರ್ವಾದ ಮಾಡ್ತಾನೆ, ಅದರಿಂದ ನಾವು ಹೊರಗೆ ಬರ್ಬೋದು, ದೇವ್ರ ಜಾಮೀನು ಕೊಡಿಸ್ಬೋದು ಅನ್ನುವ ಒಂದು ಮನಸ್ಥಿತಿ ಬರಲ್ವಾ sir? You think it over. ಸತತವಾಗಿ ನನಗೆ ಮಾಧ್ಯಮಗಳು ಶಾಕಿಂಗು, ಬೆಳಗ್ಗೆ ಇದ್ದರೆ ಸಂಜೆ ಇದ್ದರೆ ಎಲ್ಲ ಕೂಡ ಜ್ಯೋತಿಷ್ಯ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ವೇಷಭೂಷಣಗಳನ್ನ ವಿಪರೀತವಾಗಿ ಮಾಡ್ಕೊಬಿಟ್ಟು ಚಾನಲ್ನಲ್ಲಿ ಕೂತ್ಕೊಂಡು ಉಪದೇಶ ಮಾಡೋಕ್ಕೆ ಶುರು ಮಾಡ್ತಾರೆ ಬೆಳಗ್ಗೆಯಿಂದ. ನಿಮಗೆ ಹೀಗಾಗಿದೆಯೇ, ಹೀಗೆ ಮಾಡಿ, ಈ ಗ್ರಹ ಈ ಕಡೆ ತಿರುಗಿದೆ, ಈ ಗ್ರಹ ಈ ಕಡೆ ತಿರುಗಿದೆ, ಇದು ಮೇಲ್ ಹೋಗಿದೆ, ಇದು ಕೆಳಗೆ ಬಂದಿದೆ, ಆದ್ದರಿಂದ ಬೆಳಗ್ಗೆ ನೀವು ಎದ್ದ ತಕ್ಷಣ ಎಳ್ಳಿಗೆ ಹಾಕಿ ಏನು ಇದು ಮಾಡಿ, ಎಣ್ಣೆ ತಗೊಂಡು ಅಲ್ಲಿ ಒಯ್ಯಿರಿ, ಇದನ್ನು ತಗೊಂಡು ಹೋಗಿ ಅದನ್ನು ಮಾಡಿ. ಸೊ ಇಂಥ ನಮ್ಮ ಕೆಲಸಕ್ಕೆ ದೇವರು ಬದಲಾಗೋದಿದ್ರೆ ನಾನು ಅವನ್ನ ದೇವರು ಅಂತ ಹೆಂಗೆ ಹೇಳಿ? How can I say sir, how can? So ಆದ್ದರಿಂದ ನೀವು ಒಂದು ಬದುಕಿನಲ್ಲಿ ಒಂದು ನಂಬಿಕೆ ಬೇಕು ನಮಗೆ. ಆ ನಂಬಿಕೆ ನಾವು ಎಲ್ಲವನ್ನ ದೇವರಿಗೆ ಅರ್ಪಿಸಿ ಸುಮ್ಮನಿರ್ಬೇಕು. ಆತ ಸರ್ವಾಂತರ್ಯಾಮಿ. ಆ ಸರ್ವಾಂತರ್ಯಾಮಿಗೆ ನಾವು ಏನು ಮಾಡ್ತೀವಿ ಅನ್ನೋದು ಗೊತ್ತಾಗಬೇಕು. ಆದ್ದರಿಂದಲೇ ಅವನು ಸರ್ವಾಂತರ್ಯಾಮಿ. ಆತನಿಗೆ ಬಣ್ಣ ರೂಪ ಯಾವುದೂ ಇಲ್ಲ ಅಂತ ನಂಬಲಾಗತ್ತೆ. ಆತನಿಗೆ ರೂಪವೇ ಇಲ್ಲ, ಆತ ಒಂದು ಬೆಳಕು ಇದ್ದಂತೆ ಅಂತ ನಂಬಲಾಗುತ್ತೆ. ಹಾಗೆ ರೂಪ ಇಲ್ಲದವನು, ಎಲ್ಲವನ್ನೂ ಬಲ್ಲವನು, ಎಲ್ಲವನ್ನೂ ಕೊಡುವವನು. ಆತ ಏನೋ ಹೋಗಿ ಹಣ್ಣು ಕಾಯಿ ಮಾಡಿ ಇಸಿ ಯಜ್ಞ ಮಾಡಿದರೆ ಆತನಿಗೆ ಸಂತೃಪ್ತನಾಗಿ ಆತ ಏನೋ ಕೊಡ್ತಾನೆ ಅಂತ. ದೇವರಿಗೆ ಸಂತೃಪ್ತಿ ಯಾಕೆ ಬೇಕು? ನೀವು ಹೋಗಿ ಪೂಜೆ ಮಾಡಿದರೆ ಆತ ಸಂತೃಪ್ತನಾಗ್ತಾನೆ, ಇಲ್ಲದಿದ್ರೆ ಇಲ್ಲ. ಅಂದರೆ ದೇವರನ್ನ ಎದೆಯೊಳಗೆ ಇಟ್ಟುಕೊಂಡು ಪೂಜಿಸಬೇಕು ಸರ್. ಎದೆಯೊಳಗೆ ಆತನಿಗೆ ಗೊತ್ತಾಗಬೇಕು, ದೇವನು ಸದಾ ಸಂತೃಪ್ತ, ಸದಾ ಸಂತೃಪ್ತನಾಗಿರುವವನೇ ದೇವರು. Please understand. ಆತ ನೀವ್ಯಾರೋ ಭಕ್ತರು ಕೊಡುವ ಹಣ್ಣುಕಾಯಿ ಮೂಲಕ ಸಂತೃಪ್ತನಾಗಬೇಕಾಗಿಲ್ಲ. ನೀವು ಮಾಡುವ ಯಜ್ಞದಿಂದ ಆತ ಸಂತೃಪ್ತನಾಗಬೇಕಾಗಿಲ್ಲ. ಆತ ನಿಮ್ಮ ಮನಸ್ಸಿನ ಒಳಗೆ, ನಿಮ್ಮ ಹೃದಯದೊಳಗೆ ಹೊಕ್ಕು ನೋಡಬಲ್ಲ. ಆದ್ದರಿಂದ ಆತ ದೇವರು. ಆತ ನಿಮ್ಮ ಹೃದಯವನ್ನು ಪರೀಕ್ಷಿಸಬಲ್ಲ, ನಿಮ್ಮ ನಡವಳಿಕೆಯನ್ನು ಪರೀಕ್ಷಿಸಬಲ್ಲ, ನಿಮ್ಮ ಮನಸ್ಸನ್ನು ಹೊಕ್ಕು ಅಲ್ಲಿರುವ ಕಲ್ಮಶವನ್ನ ನೋಡಬಲ್ಲ. ಆದ್ರಿಂದ ಅವನ ದೇವರು. ಅದು ಅಲ್ಲದಿದ್ರೆ, ಇದು ಸಾಧ್ಯ ಆಗದಿದ್ರೆ, ಒಬ್ಬ ಭಕ್ತನೊಬ್ಬನೇ ಹೋಗಿ ಕೇಳಿದರೆ ಮಾತ್ರ ದೇವರಿಗೆ ಅರ್ಥ ಆಗುತ್ತೆ ಏನಂದ್ರೆ that is a wrong conception. ಆತ ದೇವನಲ್ಲ. ಸೊ ಆದ್ದರಿಂದ ದೇವರನ್ನ ಅರ್ಥ ಮಾಡಿಕೊಳ್ಳುವುದಿರುತ್ತಲ್ಲ, ಅದು ಬಹಳ ಮುಖ್ಯವಾದ್ದು. ಅದು ನಿಮ್ಮ ಹೃದಯದ ಒಳಗಡೆ ನೀವು ದೇವನನ್ನ, ರಾಮನನ್ನ, ಕೃಷ್ಣನನ್ನ, ಅಲ್ಲಾನ್ನ, ಯೇಸುವನ್ನ, ಒಂದು ಕಾನ್ಸೆಪ್ಟ್, ದೇವರು ಅನ್ನೋದು ಒಂದು ಅದ್ಭುತವಾದ ಕಾನ್ಸೆಪ್ಟ್. ಅದನ್ನು ನಿಮ್ಮ ಹೃದಯದೊಳಗೆ ಇಟ್ಟರೆ ನೀವು ನ್ಯಾಯವಂತರಾಗ್ತೀರಿ, ನೀವು ಬುದ್ಧಿವಂತರಾಗ್ತೀರಿ. ನಿಮ್ಮ ನಡವಳಿಕೆ ಏನಿದೆ ಅದು ಸಮಾಜಕ್ಕೆ ಪೂರಕ ಆಗಿರುತ್ತೆ, ಅದಿಲ್ಲದಿದ್ರೆ ಆಗಲ್ಲ. ಸೊ ಆದ್ದರಿಂದ ಈ ಬಹುತೇಕ ನಮ್ಮ ಮಾಧ್ಯಮಗಳಿಗಿರಬೇಕಾದಂಥ ಸಾಮಾಜಿಕ ಹೊಣೆಗಾರಿಕೆ ಇದೆ ಇದೆಯಲ್ಲ, ಅದು ಬಹಳ ಮುಖ್ಯ. ಈಗ ನೀವು ಭಾಳಷ್ಟು ಜನ ಗುಂಡಿಗೆ ತಗೊಂಡು ಹಾಕ್ತಾ ಇದ್ದೀರಿ. ದರ್ಶನಿಗೆ ಆ ದೇವಿಯ ಕುಂಕುಮದಿಂದ ಜಾಮೀನು ಸಿಕ್ತಂತೆ, ಆದ್ದರಿಂದ ಅಲ್ಲಿ ಹೋಗಿ ನಿಂಬೆಹಣ್ಣು ಕುಂಕುಮ ತರೋಣ, ಬೇಕಾದರೆ ಯಾರನ್ನ ಹೊಡೆಸಾಕೋಣ, ಕಥ ಮಣ್ಸೋಣ, ತಕ್ಷಣ ಅತ್ಯಾಚಾರ ಮಾಡೋಣ, ನಂತರ ಹೋಗ್ಬಿಟ್ಟು ಅರಿಶಿನ ಕುಂಕುಮ ತಂದರೆ ಜಾಮೀನು ಸಿಗುತ್ತೆ, then let us will fight in the court. ಆದ್ದರಿಂದ ಅದಕ್ಕೆ ಬೇರೆ ಯಜ್ಞಗಳಿವೆ, ಆರೋಪಗಳು ಮುಕ್ತನಾಗೋದಕ್ಕೆ ಬೇರೆ ಯಜ್ಞ ಇದೆ, ಜಾಮೀನು ಪಡೆಯೋದಕ್ಕೆ ಬೇರೆ ಯಜ್ಞ ಇದೆ ಅಂತ ಸಾಮಾನ್ಯ ಜನ ಯೋಚನೆ ಮಾಡೋದಂಗಾಗುತ್ತೆ. ಸೊ ಅದರಿಂದ ಸೊ ಒಟ್ಟಾರೆ ಇಂಥ ಒಂದು ಸ್ಥಿತಿ ಇದೆಯಲ್ಲ, ಇದು ಇಡೀ ಸಮಾಜದ ದೃಷ್ಟಿಯಿಂದ ಅಪಾಯಕಾರಿಯಾದ್ದು. ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿದೆ, ಆ ಜಾಮೀನನ್ನು ಅದಕ್ಕೆ ಕಾರಣ ಅವರ ವಕೀಲರುಗಳು. ಅದ್ರ ಜೊತೆಗೆ ಜಾಮೀನು ಪಡೆಯೋದು it is a right of any accused. Supreme Court ಡಿಸಿಷನ್ಗಳು ಭಾಳ ಸ್ಪಷ್ಟವಾಗಿ ಹೇಳಿವೆ. ಭಾಳ ಕಾಲ ನೀವು ಜಾಮೀನಿಲ್ಲದೆ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ದರ್ಶನದ ಆರು ತಿಂಗಳ ಆಗಿತ್ತು, ಜಾಮೀನು ಸಿಕ್ಕಿದೆ ಅಷ್ಟೇ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ಬಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಹಾಗೆ ರೀತಿ ನನ್ನ ಮೇಲಿನ ಪ್ರೀತಿ ಸದಾ ಮುಂದುವರಲಿ. ಎಲ್ಲರಿಗೂ ನಮಸ್ಕಾರ.